ಕೊಟ್ಟಿದ್ದಾರೆ ಫಸ್ಟ್.
ಹಂಗಲ್ಲ ಸರ್, ಇವಾಗ ನಾನು ಫಸ್ಟ್ ಇವಾಗ 11 o'clock time, ಇವಾಗ ಎಷ್ಟು ಟೈಮ್ ಇದೆ ಇವಾಗ ಹೇಳಿ, ನೀವೇ ಹೇಳಿ, ನೀವೇ ಹೇಳಿ. ಅಣ್ಣ, ಅಲ್ಲ, ಹಂಗಂತಲ್ಲ ಸರ್, ಹಂಗಲ್ಲ, ನಾನು ಹೇಳೋದು ರಾಂಗಲ್ಲ. ಇವಾಗ ಜಗಳ ಮಾಡಕ್ ಬಂದಿಲ್ಲ. ಇವಾಗ 11 ಗಂಟೆ ನೀವು ತಗೋಬೇಕು, ನಾನು ಫಸ್ಟ್ ಬಂದಿದ್ದೀನಿ.
ಹೌದು, ನಾನು ಚೆಕ್ ಮಾಡ್ತೇನೆ ಸರ್.
ನಾನು ತಗೊಂಡ್ಬಿಟ್ಟು ಅವ್ರು ತಗೊಳ್ಳಿ.
ನಾನು ಅವ್ರು ಫಸ್ಟ್ ಕೊಟ್ಟಿದ್ರೆ ಚೆಕ್ ಮಾಡ್ತಾ ಇದ್ದೀನಿ, ಆಮೇಲೆ ನಾನು ಫೋಟೋ ತಗೊಂತೀನಿ.
ಅಲ್ಲ ಸರ್, ನೀವು ಇವಾಗ ಚೆಕ್ ಮಾಡ್ತೀರಾ ತಗೊಳ್ತೀರಾ?
ಯಾರ ಯಾರ ಈಗ ಅವ್ರು ನಾನು ಹೇಳ್ತೀನಲ್ಲ, ಈಗ ಚೆಕ್ ಮಾಡಿಬಿಟ್ಟು ಆಮೇಲೆ ಫಸ್ಟ್ ಕೊಡ್ತೀನಿ ಅವ್ರಿಗೆ, ನಿನ್ಗೆ ಸೆಕೆಂಡ್ ಕೊಡ್ತೀನಿ.
ಇವಾಗ ಚೆಕ್ ಮಾಡ್ತೀರಾ ತಗೊಳ್ತೀರಾ? ಇವಾಗ ರಿಸೀವ್ ಮಾಡ್ಕೊತೀರಾ? ಹಂಗಲ್ಲ ಸರ್, ಫಸ್ಟ್ ನಾನು ಬಂದಿದ್ದು, ನೀವು ಫಸ್ಟ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಬಂದು ಇವಾಗ 11 ಗಂಟೆ ಎಲ್ಲ ಕೊಟ್ಟಿದ್ದು ಅಲ್ಲ ಅಲ್ಲ, ಇವಾಗ ಅಲ್ಲ, ನೀವು 11 ಗಂಟೆಗಿನ್ನ ಟೈಮ್ ಇದೆ, 4 ನಿಮಿಷ ಇದೆ, 3 ನಿಮಿಷ ಇದೆ ಇನ್ನ.
ಏಯ್, ಅವ್ರು ಕೊಟ್ಟ ಮೇಲೆ ನೀನು ಕೊಡ್ತಾ ಇದೀಯಾ? ಬೆಳಗ್ಗೆ ಜಗಳ ಮಾಡಬೇಡ. ಅವ್ರು ಕೊಟ್ಟ ಮೇಲೆ ನೀನು ಕೊಡ್ತಾ ಇದೀಯಾ? 4 ನಿಮಿಷ ಇದೆಯಾ? ಇದೆ.
ಆದ್ರೆ ನೀವು ನಂದು ಫಸ್ಟ್ ತಗೋಬೇಕು 11 o'clockಗೆ.
ನಾನು ಯಾರು ಯಾರು ಅವರು ಇದ್ದಾರೆ ಫಸ್ಟು.
ನಾನೇ ಫಸ್ಟ್ ಬಂದಿರೋದು ನಾನು. ಈ ಕೇಳಿ, ಅವ್ರನ್ನ ಕೇಳಿ.
ಏಯ್,
ಅಲ್ಲ ಸರ್, ಅಲ್ಲ ಅವ್ರನ್ನ
ನಾನು ಅವ್ರಿಗನ ಮೊದಲು ಬಂದಿದ್ದೀನಿ.
ಅವರು ಇದ್ದಾರೆ ಫಸ್ಟು,
ಕೇಳಿ, ಯಾರನ್ನ ಬಂದಿದ್ದು ಫಸ್ಟ್?
ನೀನ್ ಕಾರ್
ಅವರು ಇದ್ದಾರೆ ಫಸ್ಟ್,
ಅಮ್ಮ, ಏನು?
ಬರೋಷ್ಟೊತ್ತಿಗೆ ನಾನು ಇಲ್ಲಿ ಇದ್ದೀನಿ. ನೀವು ಕಾರ್ ಬಂದು ಇಲ್ಲಿ ನಿಲ್ಸ್ಬಿಟ್ಟು ಬಂದಿಯಲ್ಲ,
ಅವರು ಇದ್ದಾರೆ ಫಸ್ಟ್.
ನಾನು ಓಪನ್ ಆದಾಗಿಂದ ಇಲ್ಲೇ ಇದ್ದೀನಪ್ಪ.
ಅಷ್ಟೊತ್ತಿಗೆ ನಾನು ಇಲ್ಲಿದ್ದೀನಿ. ನೀನ್ ಕಾರ್ ಬಂದು ನಿಲ್ಸ್ಬಿಟ್ಟು ಮೇಲಕ್ಕೆ ಬಂದು ಅಷ್ಟೊತ್ತಿಗೆ ನಾನು ಇಲ್ಲಿದ್ದೀನಿ.
ನಾನು 11 ಅಲ್ಲ, ಕಾರ್ ಬಂದಿದ್ದಲ್ಲ ಲೆಕ್ಕ, ಒಳಗಡೆ ಬಂದಿದ್ದೆ ಲೆಕ್ಕ. ನಾನು ಫಸ್ಟ್ ಬಂದಿದ್ದೀನಿ ಸರ್.
ಏಯ್, ಫಸ್ಟ್ ಬಂದವನೇ.
ಸರ್, ಇವಾಗ ಜಗಳ ಅಲ್ಲ ಸರ್, ಇದು ಜಗಳ ಅಲ್ಲ, ಹಂಗಲ್ಲ ಸರ್, ಹಂಗಲ್ಲ ಸರ್, ನೀವೇನು ಹಂಗಂತ ಹೇಳ್ತಾ ಇದ್ದೀರಾ?
ಏಯ್, ಅವೆಲ್ಲ ಬೇಡ. ಏಯ್, ಫಸ್ಟ್ ಬಂದು ಒಂದ್ ನಿಮಿಷ.
11 ಗಂಟೆಗೆ ತಗೊಳ್ಳಿ ನೀವು, 11 ಗಂಟೆಗೆ ತಗೊಳ್ಳಿ, ಫಸ್ಟ್ ತಗೊಳ್ಳಿ.
11 ಗಂಟೆಗೆ 11 ಗಂಟೆಗೆ ತಗೊಳ್ಳೋದು. ಅವ್ರು ಫಸ್ಟ್ ಕೊಟ್ಟಿದ್ರೆ ಚೆಕ್ ಮಾಡ್ತಾ ಇದ್ದೀನಿ, ಕೊಡ್ತೀನಿ, ಫಸ್ಟ್ ಕೊಡ್ತೀನಿ.
ಚೆಕ್ ಮಾಡಿ, ನಾನೇನು ಚೆಕ್ ಮಾಡಿದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ, ಚೆಕ್ ಮಾಡಿ.
ನೀ
ಅದು ನಾನು ಫಸ್ಟ್ ಕೊಡ್ಬೇಕು, ನಾನು ಫಸ್ಟ್ ತಗೋಬೇಕು ನಾಮಿನೇಷನ್.
ಅವರೇ ಫಸ್ಟ್, ಯಾಕಂದ್ರೆ ಅವ್ರು ಫಸ್ಟ್ ನನಗೆ ಕೊಟ್ಟಿದ್ದಾರೆ ಇಲ್ಲಿ.
ಅಲ್ಲ ಸರ್, ಫಸ್ಟ್ ತಗೊಳ್ಳಿ. 11 ಗಂಟೆ ಆಗಿಲ್ಲ ಸರ್. ನೀವು ನೋಡಿ ಸರ್, ನೀವು ನೋಡಿ ಸರ್, ಟೈಮ್ 10:58. ಯಾರನ್ನ ನೋಡಿ, 10:58, 10:58 time.
ರೇ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನನ್ನ ಕೈಲಿ ಯಾವ್ದು ಇಲ್ಲ.
11 o'clock ತಗೋಬೇಕು ಸರ್ ನೀವು.
ರೇ, ಇಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ ನಿಮ್ಮ ಕೈಲಿ. ನಾನು ನೋಡ, ನಾನು ಇನ್ನೂ ಫೋಟೋ ತಗೊಂತ ಇದ್ದೀನಿ ಅವ್ರದ್ದು.
ಅಲ್ಲ ಸರ್, ಇವಾಗ 10:58 sir, 11 o'clock ನೀವು ತಗೋಬೇಕು. 11 o'clock ನಾನು ಫಸ್ಟ್ ಬಂದಿದ್ದೀನಿ.
ನೋಡು, ಏಯ್, ನಿಮ್ಮ ಹತ್ರ ಜಗಳ ಅಲ್ಲ, ರಿಟರ್ನಿಂಗ್ ಆಫೀಸರ್.
ನಾನು ಇವಾಗ ನಿಮ್ಮ ಹತ್ರ ಜಗಳ ಮಾಡಕ್ ಬಂದಿಲ್ಲ ಸರ್. ನೀವು ರಿಟರ್ನಿಂಗ್ ಆಫೀಸರು, ನಾನು ಬಂದು ಅಪ್ಲಿಕೇಶನ್ ಹಾಕೋಕ್ ಬಂದಿರೋದು, ಅಭ್ಯರ್ಥಿ ನಾನು.
ಹೌದು ಹೌದು,
ನಾನು ಬಂದ್ಬಿಟ್ಟು 11 ಗಂಟೆಗೆ ನೀವು ಟೈಮ್ ಆದಾಗ ಇಲ್ಲಿ ಯಾರು ಫಸ್ಟ್ ಬಂದ್ರು ಅವ್ರ ತಗೋಬೇಕು. ಫಸ್ಟ್ ನಾನು ಬಂದಿರೋದು, ಅವರಲ್ಲ.
ಆಯ್ತು.
ಯಾರನ್ನೇ ಹೇಳಿ, ಅವ್ರು ಫಸ್ಟ್ ಬಂದಿದ್ದಾರೆ. ಆಫೀಸ್ ಓಪನ್ ಮಾಡಕ್ಕೆ ಬೀಗ ಓಪನ್ ಮಾಡಿದಾಗ ಶಿವಾನಂದ್ ಸರ್ ಅವರು ಇದ್ದಾರೆ, ಕ್ಯಾಮ್ರಾ ಇಲ್ಲಿ CCTV ಕೆಲಸ
ಸರ್, ನಾನು ಬಂದಿದ್ದೀನಿ ಸರ್ ಫಸ್ಟು.
ಏಯ್, ಅವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಮಾಡಿಲ್ಲ, ಇವರು ಬಂದಿದ್ದಾರೆ.
ನೋಡೋ, ಒಂದ್ ನಿಮಿಷ, ಅವೆಲ್ಲ ಮಾತಾಡಕ್ ಹೋಗ್ಬೇಡಿ.
ಹೇಳಿ
ಈಗ ನನ್ಗೆ ನೋಡು, ನಾನು ಚೆಕ್ ಮಾಡಕ್ ಬಂದಿದ್ರು, ಫಸ್ಟ್ ಕೊಟ್ಟಿದ್ದಾರೆ ಅವ್ರು. ನೋಡಿ, ಅವ್ರು ತಗೊಂಡಿದ್ದೀನಿ, ಸೆಕೆಂಡ್ ಅವ್ರು ಕೊಡಿ.
ಸರ್, ಚೆಕ್ ಮಾಡಿ ಸರ್, ನಾನು ನಿಮ್ನ ಏನು ಅರ್ಥ ಮಾಡಿಲ್ಲ, ಚೆಕ್ ಮಾಡಿ.
ಏ, ನಿಮ್ಮನ್ ತಗೊಳ್ಳಲ್ಲ ಇದನ್ನ.
ಫಸ್ಟ್ ನಾನು ತಗೋಬೇಕು ಸರ್, 11 o'clockಗೆ, 11 o'clock ನಾನು ತಗೋಬೇಕು ಫಸ್ಟ್.
ಇಲ್ಲ, ನಾನು ಇದೇ ತಗೊಳ್ಳೋದು, ಇದೇ ತಗೊಳ್ಳೋದು.
ಹೆಂಗ್ ಸರ್ ಇವಾಗ ನೀವೇನು ಅದು ಇವಾಗ ಇನ್ನ ನಾಮಿನೇಷನ್ ಹಾಕೋ ಮುಂಚೆನೆ ದೌರ್ಜನ್ಯ ಮಾಡ್ತಾ ಇದ್ದೀರಾ?
ಏ, ನೀನ್ ಏನ್ ಗಲಾಟೆ ಮಾಡಕ್ ಬಂದಿದ್ಯಾ? ನೀನು ಗಲಾಟೆ ಮಾಡಕ್ ಬಂದಿದ್ಯಾ?
ಗಲಾಟೆ ಮಾಡಕ್ ಬಂದಿಲ್ಲ ಸರ್, ಕೇಳ್ತಾ ಇದ್ದೀನಿ.
ಗಲಾಟೆ ಮಾಡಕ್ ಬಂದಿದ್ಯಾ?
ಏನ್ ಗಲಾಟೆ ಇದೆ? ಯಾರನ್ನ ಕೇಳಿ, ಏನ್ ಗಲಾಟೆ ಇದೆ?
ಕೂತಿರ್ಬೇಕಾಗಿತ್ತು ಇಲ್ಲಿ, ಲೈನಲ್ಲಿ ಕೂತಿರ್ಬೇಕಾಗಿತ್ತು, ಲೈನಲ್ಲಿ ಕೂತಿರ್ಬೇಕಾಗಿತ್ತು.
ಇನ್ನು ನೋಡಿ, 10:59 ಟೈಮ್, 10:59 ಇವಾಗ ಬರೋ ಟೈಮ್, ಇನ್ನ 11 o'clock ಆಗಿಲ್ಲ.
ಅಲ್ಲ, ಲೈನಲ್ಲಿ ಕೂತಿರ್ಬೇಕಾಗಿತ್ತು.
ನಾನೇ ಫಸ್ಟ್ ಬಂದಿರೋದು.
ಅಲ್ಲ,
ನಾನು ಓಪನ್ ಆಗಕ್ ಮುಂಚೆಯಿಂದ ಬಂದಿದ್ದೀನಿ. ಓಪನ್ ಆದಾಗ ಗೇಟ್ ಒಳಗಡೆಯಿಂದ ಇಲ್ಲಿ ಬಂದು ಇಲ್ಲೂ ಕೂತ್ಕೊಂಡು, ನೀವು ಒಳಗಡೆ ಬರಕ್ ಮುಂಚೆ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ.
ಆಯ್ತಪ್ಪ,
11 ಗಂಟೆ ಆಗಿಲ್ಲ, 11 ಗಂಟೆ ಕರೆಕ್ಟಾಗಿ ನಾನು ಕೊಡ್ಬೇಕು, ನೀವು ತಗೋತಾ ಇದ್ದೀರಾ.
ಆಯ್ತು. ರಸೀದಿ ನೋಡು, ರಸೀದಿ ನೋಡು.
ಎಲ್ಲಿ ಸರ್ ರಸೀದಿನ 11 ಗಂಟೆಗೆ ನೀವು ಹಾಕೋಬೇಕು ಸರ್.
ಏಯ್, ರಸೀದಿ ಅಲ್ಲೋ, ಒಂದ್ ನಿಮಿಷ.
ನೀವು ನನ್ನ ಹತ್ರ ತಗೊಂಡ್ಮೇಲೆ ಹಾಕೋಬೇಕು
ಸರ್, ರಸೀದಿ ಕಮಿಟಿಗೆ ಹಾಕ್ಬೇಕಾಗಿರೋದು, ಇಲ್ಲೆಲ್ಲ ಹಾಕ್ಬೇಕಾಗಿರೋದು.
ಎಲ್ಲ ಕಂಪ್ಲೀಟ್ ಎಲ್ಲ ಅಲ್ಲ ಮಾಡ್ಕೊಂಡ್ ಬರೋದು, ಕೊಡೋದು
ಯಾಕೆ ಫಸ್ಟೇ ಗಲಾಟೆ ಯಾಕೆ?
ಸರ್, ರಸೀದಿನ
ಅಲ್ಲ. ಎಲ್ಲ ರಸೀದಿ
ಏನ್ ಸರ್ ನೀವು
ಸಂಸ್ಥೆಗೆ
ಹಾಕೊಂಡ್ ಬರೋದು.
అంటే ఇప్పుడు న్యాయం
ಹಾಕ್ಬೇಕಾಗಿರೋದು.
ರಸೀದಿ ಹಾಕಿಲ್ಲ ನೋಡು.
కదా కాదు, న్యాయం కదా
ನೀನ್ ರಸೀದಿ ಹಾಕ್ಬೇಕಾಗಿತ್ತು.
న్యాయం ఉంది.
కాదు, న్యాయమా అన్యాయమా చెప్పు.
ఇప్పుడు మీది
ರಸೀದಿ ಹಾಕೊಂಡ್
నాకు ఇప్పుడు తీసుకున్నా చెప్తాను నేను, నాకు
తీసుకున్నారు కదా, మీది
ರಸೀದಿ ಹಾಕೊಂಡ್
తీసుకున్నదని ఇప్పుడు నేను
తీసుకుంటారు,
ಸರ್, ರಸೀದಿ
వచ్చినాను
మీది తీసుకుంటారు, మాది
ಸಂಸ್ಥೆಗೆ ಹಾಕ್ಬೇಕಾಗಿರೋದು, ನಾನು ಸಂಸ್ಥೆಗೆ
ರಸೀದಿ
ఇస్తారు,
ಹಾಕಿದ್ದೀನಿ.
ಹಾಕೊಂಡ್ ನೀನು ರಸೀದಿ
అంతా ఇస్తారు.
ಸರ್.
ಇಲ್ಲಿ ಎಲೆಕ್ಷನ್ ಆಫೀಸರ್ ರಸೀದಿ ತಕೊಳ್ಳಲ್ಲ.
ನೋಡ್ರಿ,
ನೀವಿವಾಗ ನೀವು ಹೇಳಿದ್ದು ನಾನು ಬಂದು ಇಲ್ಲ ಅಂತ ಹೇಳಿಲ್ಲ.
ನೋಡು, ರಸೀದಿ ನೋಡು, ರಸೀದಿ ನೋಡು, ರಸೀದಿ ಹಾಕೊಂಡ್ ಬರ್ಬೇಕಾಯ್ತು ನೀನು.
ರಿಫ್ಯೂಸ್ ಮಾಡಿದ್ರೆ ಪ್ರಾಬ್ಲಮ್ಮು. 11 ಗಂಟೆಗೆ ಹೌದು ಸರ್, 11 ಗಂಟೆಗೆ ನೀವು ತಕೊಂಡ್ಮೇಲೆ ರಸೀದಿ ಹಾಕೋದು. ನೀವು ಹೇಳ್ಬೇಕು ಇದೆಲ್ಲ ಕರೆಕ್ಟ್ ಆಗಿದೆ ಅಂತ.
ಇಲ್ಲ ಇಲ್ಲ, ಮೊದಲೇ ರಸೀದಿ ಅದ್ರ ಜೊತೆಗೆ ಹಾಕ್ಬೇಕಂತಿದೆ ಸರ್.
ರಿಟರ್ನಿಂಗ್ ಆಫೀಸರು ಏನಾಗಿದೆ?
ಏಯ್, ಅಲ್ಲಿ ಏನೈತೆ? ನೋಟಿಸ್ ಬೋರ್ಡಲ್ಲಿ ಏನಾಗಿದೆ ನೀನು?
ರಸೀದಿ ಮೂಲ ಪ್ರತಿ ಅದ್ರಲ್ಲಿ
ರಿಟರ್ನಿಂಗ್ ಆಫೀಸರ್
ಮೂಲ ಪ್ರತಿಯೊಂದಿಗೆ ಲಗತ್ ಮಾಡ್ಕೊಂಡ್ ಬರ್ಬೇಕು.
ಲಗತ್ತಿಸಿರ್ಬೇಕು.
ಹೌದು ಸರ್, ಇವಾಗ ಅದನ್ನ
ಮಂಜು
ಮೂಲ ಪ್ರತಿಯೊಂದಿಗೆ ಲಗತ್ ಮಾಡ್ಕೊಂಡ್ ಬರ್ಬೇಕು.
ಫಸ್ಟೇ ಗಲಾಟೆ ಬೇಡ ಬೆಳಿಗ್ಗೆನೆ.
ಸಾಕ್ರಾ?
ಬೆಳಿಗ್ಗೆ ಬೆಳಿಗ್ಗೆ ಏಯ್, ರಸೀದಿ ಹಾಕಿದ್ಯಾ ನೀನು?
ಅಣ್ಣ ಇವರು ಅಂತ ಕರೆಕ್ಟ್ ఉంది. ఇంకా ఇప్పుడు మళ్ళా ఎట్లా
ಇಷ್ಟೇ ಬೇಡ, ರಸೀದಿ ಹಾಕಿದ್ಯಾ ನೀನು?
ಅಂತ ಸೇರಿ
ಇವಾಗ ಎಲೆಕ್ಷನ್ಗೆ ಹೆಂಗ್ ಗೊತ್ತಾ, ನಾವು ಬಂದ್ಮೇಲೆ ಎಲ್ಲ ಹೋಗಾದ್ಮೇಲೆ ಆಮೇಲೆ ರಸೀದಿ ಹಾಕಿ ಅದನ್ನ ಲಗ್ಸೋದು, ಇದೇ ಡೆಪಾಸಿಟ್ ಮಾಡೋದು, ಇದೇ ಎಲೆಕ್ಷನ್
ಇಲ್ಲ ಇಲ್ಲ,
ಇಲ್ಲ, ಡೆಪಾಸಿಟ್ ಹಾಕ್ಸ್ಕೊಂಡು ರಸೀದ್
ಪ್ರೊಸೀಜರ್.
ಡೆಪಾಸಿಟ್
ತಗೊಳಪ್ಪ.
ಯಾರ ಹತ್ರ ಯಾರು నేను MLC election contest ಮಾಡಿದ್ದೀನಿ, ಗ್ರಾಮ ಪಂಚಾಯತ್ ಎಲೆಕ್ಷನ್ 3 ಸರಿ ಕಂಟೆಸ್ಟ್ ಮಾಡಿದ್ದೀನಿ,
ಇಲ್ಲ ಸರ್, ಸರ್, ಮೊದಲೇ ಸಂಸ್ಥೆಗೆ ಪೇಮೆಂಟ್ ಮಾಡಿಬಿಟ್ಟು ರಸೀದಿ ಸಮೇತ ಹಾಕ್ಬೇಕು.
ಏಯ್, ಆ ನೋಟಿಸ್ ಬೋರ್ಡಲ್ಲಿ ಏನಾಗಿದೆ?
ಆಯ್ತಾ? MLC election contest
ಸಂಸ್ಥೆಗೆ ರಸೀದಿ
notice ಬೋರ್ಡಲ್ಲಿ ಏನಾಗಿದೆ ನೀನು?
ಮಾಡಿದ್ದೀನಿ. ಇಲ್ಲಲ್ಲ, ಎಲ್ಲಾಗ್ಲಿ ಸಂಸ್ಥೆ ಹತ್ರ ಆಗ್ಲಿ 2000 ರೂಪಾಯಿ ನಾವು ಚುನಾವಣೆ ಸ್ಪರ್ಧಿಸಿದಾಗ ಇವ್ರು ಕೊಟ್ಟಾಗ ಡೆಪಾಸಿಟ್ ಕಟ್ಟಬೇಕು.
ನೋಟಿಸ್ ಬೋರ್ಡಲ್ಲಿ ಏನಾಗಿದೆ? ಕೊಡಪ್ಪ, ಕೊಡ, ಫೋಟೋ ತಗೊಳ, ಫೋಟೋ ತಗೊಳ.
ಜನರಲ್ ಅವ್ರಿಗೆ 2000 ಇರುತ್ತೆ, ಮಿಕ್ಕಿದವ್ರಿಗೆಲ್ಲ ಮಹಿಳೆಯರಿಗೆ ಮಿಕ್ಕಿದವ್ರೆಲ್ಲ 50% ರಿಯಾಯಿತಿ ಇರುತ್ತೆ.
ಈ ಮುಂದಿನ ಫಸ್ಟ್ ನಾಮಿನೇಷನ್ ಯಾರ
ಆಯ್ತು, ಇವಾಗ ನಾವು ನೀನಾದ್ಮೇಲೆ ಹಾಕ್ತೀವಿ ಬಿಡು, ನಾವು
ಮತ್ತೆ ಮತ್ತೆ ನೀವು ನಾನು ಕರೆಕ್ಟಾಗಿ ಬಂದು
ಇರ್ಲಿ ಇರ್ಲಿ ಮಂಜು,
ಕೂಡ ನೀನಾದ್ಮೇಲೆ ಹಾಕ್ತೀವಿ.
ಅಲ್ಲನ ಇವಾಗ ಅವ್ರು ಇವಾಗ ನಾನು ಹಾಕೊಳ್ಳಿ ಬಿಡಿ, ನಾನು ಫಸ್ಟ್ ಇಂದ ಬಂದು ಬೆಳಗ್ಗೆ ಕಾಯ್ಕೊಂಡಿದ್ದೀನಲ್ಲ
ಈಗ ಒಂದು ತಗೊಂಡು ರೆಸಿಪ್ಟ್ ಹಾಕಿದ್ದಾರೆ ಕೊಟ್ಟಾಗ
ಇರ್ಲಿ ಬಿಡು ಮಂಜು, ಹಾಕ್ಬಿಟ್ಟವ್ರ ಏನ್ ಅದ್ರಲ್ಲಿ ಏನು?
ಅಣ್ಣ. ಇವಾಗ ನೀವು ಸರ್ ನೀವು ಹೇಳಿದಣ್ಣ ರಿಸಿಪ್ಟ್ ಹಾಕಿದ್ರು ಆಯ್ತು ಅಂತ.
ಅಂತ
ಇವಾಗ 11 ಗಂಟೆಗೆ ತಗೋಬೇಕಲ್ವಾ?
ಹಂಗ ಗೆಲ್ಬೋದಲ್ಲ ಅದನ್ನು.
11 1 ನಾನಿಲ್ಲಿ 10 12 10 ಗಂಟೆ 12 ನಿಮಿಷ ಇವರು ಇವಾಗ ಬಿಲ್ಲೆಲ್ಲ ತಗೊಬಂದಿದ್ದು.
ಕೇಳ ಇದು ಅದೇ ಅವ್ರು ಮಾತಾಡೋದು ಕೇಳಿ ನೀನು ಜೋರ್ ಜೋರು.
ನಾನು ಕೇಳಿದ್ರೆ ಒಳಗಡೆ ಬಂದು ಹಾಕೊಂತ ಕೇಳಿದ್ರೆ ಒಳಗಡೆ ಬಂದಿದ್ದಾರೆ.
ಕೇಳ.
ನಾನು ಅವಾಗಿಂದ ಇಲ್ಲಿದ್ದೀನಿ, ಅವ್ರ ಸಬ್ಜೆಕ್ಟ್ ಗೊತ್ತಿಲ್ಲ, ನಾನು ಅವ್ರನ್ನೇನು ಕೌಂಟರ್ ಮಾಡ್ತಾ ಇಲ್ಲ. ಎಲೆಕ್ಷನ್ ಆಫೀಸರ್ ಹತ್ರ ಏನು ಹೇಳ್ತಾ ಇದ್ದೀನಿ, ಇದು ಹಾಕಿದ್ಮೇಲೆ ಇದು ಹಾಕ್ತಾರೆ ರಸೀದಿ, ಇದು ಎಲೆಕ್ಷನ್. ನೀವೆಲ್ಲ ಕೂಡ ಎಲ್ಲ ನಾನು ಸಾಕಷ್ಟು ಚುನಾವಣೆ ಮಾಡಿದ್ದೀರ. ನಾವು ಕೊಟ್ಟು ನಾಮಪತ್ರ ಎಲ್ಲ ಹೋಗಾದ್ಮೇಲೆ ಡೆಪಾಸಿಟ್ ಅವಾಗ ಕಟ್ಟಿಸ್ಕೊಂಡು ನಮಗೆ ರಸೀದಿ ಕೊಡೋದು
ಇಲ್ಲ, ಇಲ್ಲಿ ಸಿಸ್ಟಮ್ ನೋಟಿಸ್ ಬೋರ್ಡಲ್ಲಿ ಹಾಕವ್ರೆ, ಮೊದಲು ರಸೀದಿ ಮಾಡಿಕೊಂಡು ನಾಮಿನೇಷನ್ ಕೊಡಬೇಕು
ಹಾಕಿದ್ದಾರೆ. ಇಲ್ಲೇ ಇವಾಗ ಇಲ್ಲಿ ಹಾಕ್ತಾ ಇದಾರಲ್ಲ,
ಎಷ್ಟು
ಅಂತ
ಇದು ಸೂಚಿತ್ರಮ್ಮ, ಇದು 904 ನಮ್ದು.
ಶೇರ್ ನಂಬರ್ 904 ಅಂತ ಶೇರ್ ನಂಬರು
ನಮ್ದು. ಅಲ್ಲ ಶೇರ್ ನಂಬರ್ ಅಲ್ಲ, ಶೇರ್ 1851, ಇದು ಕ್ರಮ ಸಂಖ್ಯೆ ಪಕ್ಷಿದು 1851.
1851.
ಅದು ಎಲ್ಲೂ ಕೇಳಿಲ್ಲ ನೀವು ಶೇರ್ ಸಂಖ್ಯೆನ.
ಅಲ್ಲ, ಶೇರ್ ಸಂಖ್ಯೆ ಆದರೂ ಹಾಕ್ಬೋದು,
ಆಯ್ತು, ಶೇರ್ ಸಂಖ್ಯೆ ಇದಿದೆ, ಇಲ್ಲಿದೆ ನೋಡಿ.
2146 ಬಂದು ಇರುತ್ತಾ?
ಆಯ್ತು ಬಿಡಿ, ನಾನು ಅಲ್ಲ ಜನರಲ್ ಅದು ಬಿ ಎ ವರ್ಗ ಇದೆ, ಬಿ ವರ್ಗ ಅಲ್ಲ, ಬಿ ವರ್ಗದ ಸಾಮಾನ್ಯ.
PCMB.
ಹಾಂ, ಬನ್ನಿ.
ರಿಟರ್ನಿಂಗ್ ಅಧಿಕಾರಿ ಮೊಬೈಲ್ ಇದೆ ಡ್ರಾದಲ್ಲಿ ನನಗೆ ಕೊಟ್ಟರಲ್ಲ ಮೊಬೈಲ್
ಏನು ಸರ್? ಹಾಂ ಸರ್, ಕೊಡ್ತೀನಿ.
ನನ್ನ ಡ್ರಾದಲ್ಲಿ ಹಂಗೆ ಬ್ಯಾಗ್ ಮುಂದಕ್ಕೆ ಹಾಕಪ್ಪ.
ಅದು ನಾನೆಲ್ಲ ಹೇಳ್ದ, ಗೊತ್ತು ಹಿಂಗೆ ಅಂತ. ನಾನು ಎಷ್ಟು ಚುನಾವಣೆ ನಡೆದಿದೆ, ಎಷ್ಟು ನೋಡಿರಲ್ಲ. ನೋಡಿದಾಗೆ ನಮಗೆ ಗೊತ್ತು ಏನೇನು ಮಾಡ್ತಾರೆ ಅಂತ. ನಾನು ಇದೆಲ್ಲ ಬಂದ್ಬಿಟ್ಟು ನೀವು CCTV ಕೆಲಸ ಮಾಡಿಲ್ಲ ಆಫೀಸಲ್ಲಿ. ಯಾಕೆ ಕೆಲಸ ಮಾಡಿಲ್ಲ ನೀವು ನೋಡ್ಬೇಕು. ಇವಾಗ ಬೀಗ ಓಪನ್ ಆದಾಗಿಂದ ಇದು ನೀವು ಕೇಳೋದು ಕೂಡ ಕೇಳೋದೇ ಬೇಡ ಅಂದ್ರೆ ಸೆಕ್ರೆಟರಿನ ಕೇಳ್ಬೇಕು ನಾನು. ಯಾರನ್ನ ಕೇಳೋಕ್ಕಾಗತ್ತಾ? ಇಲ್ಲಿ ಬಂದು ರಿಸೀವ್ ಮಾಡ್ಕೊಂಡ್ಮೇಲೆ ನೀವು ಇದು ಕೊಡೋದು ಡೆಪಾಸಿಟ್ ಸ್ಲಿಪ್ಪು. ಇವಾಗ ತಾನೇ ಬಂದಿದ್ದು ನೀವು ಒಳಗಡೆ. ಅಲ್ಲಮ್ಮ, ನೀವು ಒಳಗಡೆ ಯಾವಾಗ ಬಂದಿದ್ದು?
ಅಲ್ಲ, ಡೆಪಾಸಿಟ್ ಅಲ್ಲಿ ಕಟ್ಟಬಹುದು.
ಅಲ್ಲೇ ಕಟ್ಬೋದು. ಅದು ಯಾವಾಗ ಬಂದಿದ್ದು ನೀವು? ನಾನು ನೀವು ಓಪನ್ ಮಾಡಿಲ್ಲ ಸೊಸೈಟಿ, ಯಾವಾಗ ಬಂದಿದ್ದೆ? ಏನಂದ್ರಲ್ಲಿ ಮಾಡಬೇಕು ಅದ್ರಲ್ಲಿ ಮಾಡ್ಬೇಕು. ಅದು ಆಯ್ತು ಬಿಡಿ. ಅವ್ರು ನಾವು ಕ್ಯಾಂಡಿಡೇಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಆಫೀಸರ್ಸ್ ಎಲ್ಲ ಹೆಂಗೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಯಾರು ಏನು ಇದ್ರಲ್ಲಿ ಏನು ಆಗ್ಬಿಡುತ್ತೆ, ನಾವೇನು ಬಂದಿರೋದು ಅವಾಗ? ಟ್ರಾನ್ಸ್ಪರೆಂಟ್ ಆಗಿ ಮಾಡ್ಬೇಕು ಮೇಡಮ್. ಇವಾಗ ಇದೇ ಹಿಂಗೆ ಮಾಡಿದ್ರೆ ಇನ್ನೇನು ಎಷ್ಟು ಮಾಡ್ತಾರೆ? ರಿಟರ್ನಿಂಗ್ ಆಫೀಸರ್ ಇದಕ್ಕೆಲ್ಲ ಇಂಪಾರ್ಟೆಂಟ್. ಏನೇನೋ ಬೇಕಾದ್ರೆ ಮಾಡ್ಬೋದು. ನಾನು ಇವಾಗ ಮಾತಾಡಿದ್ದೆ ಅಂತ ಕೂಡ ಏನೇನೋ ಮಾಡ್ಬೋದು. ಉನ್ನ నేను నిల్చుకుని చేసేది అది డిపాజిట్ తెప్పించుకో. పొద్దున్నే వచ్చిన నేనే ఫస్ట్ నుంచి ఇంకా తీసుకున్నారు. నేను గలాట్ చేస్తా ఉండేది.
చెప్పుకుని రాను.
యాడ?
ఈడు, ఈడు,
ఆయన అడుగుతాడు ఏమి?
ఆ పక్క రా, ఆ పక్క.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.